Tumakuru first crime news, ಜನಪರ ನ್ಯಾಯಪರ.
ರಾಜ್ಯ ಮಟ್ಟದ ಅಲೆಮಾರಿ ಅರೆ ಅಲೆಮಾರಿ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಕಾರ್ಯಕ್ರಮ ದಾವಣಗೆರೆಯ ಕುವೆಂಪು ಕನ್ನಡ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಗಣ್ಯರಿಂದ ನೆರವೇರಿಸಲಾಯಿತು. ಉದ್ಘಾಟನಾ ನಂತರ ಮಾತನಾಡಿದ ಅಲೆಮಾರಿ ಸಮುದಾಯದ ಸಮಗ್ರ ಅಭಿವೃದ್ಧಿ ಅಗತ್ಯ. ದಾವಣಗೆರೆಯಲ್ಲಿ ನಡೆದ ರಾಜ್ಯ ಮಟ್ಟದ ಅಲೆಮಾರಿ ಅರೆ ಅಲೆಮಾರಿ ಸಾಹಿತ್ಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗದ ಪ್ರವರ್ಗ ಒಂದರಡಿ ನಲವತ್ತಾರು ಜಾತಿಗಳಿದ್ದು, ರಾಜ್ಯದಲ್ಲಿ ಒಟ್ಟು ಎಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದೆ. ಆದರೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಗೆ ನಾಲ್ಕು ವಸತಿ ನಿಲಯಗಳು ಮಾತ್ರ ಇದೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ವಸತಿ ನಿಲಯಗಳನ್ನು ಆರಂಭಿಸುವುದು ಸೇರಿದಂತೆ ಅಲೆಮಾರಿ ಸಮುದಾಯದ ಸಮಗ್ರ ಪ್ರಗತಿಗೆ ಸರ್ಕಾರ ಕ್ರಮ ವಹಿಸಬೇಕು ಎಂದು ನೆಲಮಂಗಲ ವಣಕಲ್ಲು ಮಲ್ಲೇಶ್ವರ ಮಹಾಸಂಸ್ಥಾನದ ಮಠದ ಬಸವ ರಮಾನಂದ ಸ್ವಾಮೀಜಿಯವರು ಒತ್ತಾಯಿಸಿದರು. ಇಲ್ಲಿ ಕುವೆಂಪು ಕನ್ನಡ ಭವನದಲ್ಲಿ ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು ಜನಾಂಗ ಒಕ್ಕೂಟದಿಂದ ಆಯೋಜಿಸಿದ್ದ ರಾಜ್ಯ ಮಟ್ಟದ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಾಹಿತ್ಯ ಸಂಸ್ಕೃತಿ ಕಲೋತ್ಸವ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಸಮುದಾಯವು ರಾಜಕೀಯ, ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ತುಂಬ ಹಿಂದುಳಿದಿದೆ. ಸಮುದಾಯದ ಸಾಕ್ಷರತಾ ಪ್ರಮಾಣವು ಶೇಕಡ ಏಳರಷ್ಟು ಮಾತ್ರ. ಕಾಯಕವನ್ನೇ ಬದುಕಿಗೆ ಆಧಾರವಾಗಿ ಇರಿಸಿಕೊಂಡಿರುವ ಸಮುದಾಯದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಿಯೋಗದೊಂದಿಗೆ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷರಾದ ಎಂ ಪ್ರಕಾಶ್, ಗೌರವಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ, ಒಕ್ಕೂಟದ ರಾಜ್ಯ ಅಧ್ಯಕ್ಷರಾದ ಕೆ ಎಂ ಮುದ್ದೇನಗೌಡರು, ಒಕ್ಕೂಟದ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷ ಎಂ ವಿ ರಾಜೇಶ್ವರಿ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸಗೌಡ ಹಾಗೂ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳು, ಸ್ಥಳೀಯ ಗಣ್ಯರು ಉಪಸ್ಥಿತಿಯಲ್ಲಿದ್ದರು.
ಭೂರಹಿತರು ಅಂದ್ರೆ ಜಮೀನೇ ಇಲ್ದವರು, ಒಂದು ಅಂಗೈ ಅಗಲ ಜಾಗ ಇಲ್ದಂಥವ್ರು, ನೀವೆಲ್ಲರೂ ಲೀಸ್ಟ್ ಮಾಡಿ. ನಾನು ಸಹ ಲಾ ಮಾಡಿದ್ದೇನೆ, ಎಲ್ ಎಲ್ ಬಿ ಎ ಮಾಡಿ ಬಾರ್ ಕೌನ್ಸಿಲ್ ನೋಂದಣಿ ಮಾಡಿಸ್ಕೊಂಡಿದ್ದೇನೆ. ನಿಮ್ಮ ಏನಾರ ಸಮಸ್ಯೆ ಇದ್ರೆ ನಾವೇ ಧಾರ್ಮಿಕ ನ್ಯಾಯಾಲಯ ಮಾಡಿ ಪರಿಹಾರವನ್ನ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು Kannada M A, English M A, history M A, sociology M A, Sanskrit M A, political M A, ಪತ್ರಿಕೋದ್ಯಮ M A, B Ed, M Phil, P H D, L L B A, ಈಗ ಎಲ್ ಎಲ್ ಎಂ ಮಾಡ್ತಾ ಇದ್ದೀನಿ. ಈಗ ಪ್ರೆಸೆಂಟ್ ನಾನು ವಿದ್ಯಾರ್ಥಿ.
ಯಾಕೆ ಈ ಮಾತು ಹೇಳ್ಬೇಕಾಗಿದೆ ಅಂತಂದ್ರೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಮಠಕ್ಕೆ ಬಂದ್ರೆ ಬುದ್ಧಿ ಅಂತೀರ, ನನಗೆ ಬುದ್ಧಿ ಇಲ್ಲ ಅಂದ್ರೆ ಸಮಸ್ಯೆ ಆಗ್ಬಾರ್ದು ಈ ಸಮಾಜಕ್ಕೆ ಅನ್ನುವಂಥ ಕಾರಣಕ್ಕೆ. ಹಾಗಾಗಿ ಇವತ್ತು ಮನೆಗಳು ನಿವೇಶನಗಳು ಬೇಕು. ಅಲೆಮಾರಿ ಅರೆ ಅಲೆಮಾರಿಯಲ್ಲಿ ಮನೆಗಳನ್ನು ಎಷ್ಟು ಜನ ಕಟ್ಟಿಸ್ಕೊಂಡಿರೋ ಕೈ ಎತ್ರಿ? ಒಂದು, ಎರಡು, ಮೂರು, ನಾಲ್ಕು ಬೆರಳೆಣಿಕೆಗಳು. ಸುಮಾರು ಆರು ಸಾವಿರ ಮನೆಗಳು ಬಂದಿತ್ತು. ಎಷ್ಟು? ಅಲೆಮಾರಿ ಅರೆ ಅಲೆಮಾರಿಗಳಿಗೆ ಆರು ಸಾವಿರ ಮನೆಗಳು ಬಂದಿದ್ವು. ಆದ್ರೆ ಇನ್ನೂ ಇದಾವೆ. ಒಂದೊಂದು ಕಂತು ತಗೊಂಡವ್ರು ಇದ್ರೆ ಮೊನ್ನೆ ದುಡ್ಡು ಬಿಡುಗಡೆ ಮಾಡಿದ್ದಾರೆ ರಾಜ್ಯ ಸರ್ಕಾರ. ಯಾರಿಗೆ ಒಂದು ಕಂತಾಗಿದೆಯೋ ಅವ್ರಿಗೆ ಬಿಡುಗಡೆ ಮಾಡಿದ್ದಾರೆ. ಅದನ್ನ ಫಲಾನುಭವಿಗಳು ತಗೊಳ್ರಿ ಅನ್ನುವಂಥದ್ದು. ಮುಂದಿನ ದಿನಗಳಲ್ಲಿ ಹೆಂಗೆ ಇವತ್ತು ಎಸ್ ಸಿ ಎಸ್ ಟಿ ಕಾಲೋನಿಗಳು ಕಾಂಕ್ರೀಟ್ ಆಗಿದ್ದಾವೆ, ಆದ್ರೆ ಇನ್ನೂ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಇನ್ನೂ ಕಾಂಕ್ರೀಟ್ ಆಗಿಲ್ಲ. ಆಗಿದಾವ? ಆಗಿಲ್ಲ. ಈಗ ಎರಡನೇ ಪ್ರಾಧಾನ್ಯತೆ ಏನಪ್ಪಾ ಅಂದ್ರೆ ಅಲೆಮಾರಿ ಅಲೆ ಅಲೆಮಾರಿ ಜನಾಂಗಕ್ಕೆ ರಸ್ತೆಗಳಾಗಬೇಕು, ವಾಟರ್ ಸಪ್ಲೈ ಆಗಬೇಕು, ವಿದ್ಯುತ್ ಆಗಬೇಕು, ಗುಡಿಸಲುಗಳು ಮುಕ್ತ ಕರ್ನಾಟಕ ಆಗಬೇಕು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ್ದು ಅನ್ನುವಂಥ ಮಾತನ್ನ ಹೇಳ್ತಾ, ಸಮಯ ನನಗೆ ಕಡಿಮೆ ಕೊಟ್ಟಿದ್ದಾರೆ. ಹಾಗಾಗಿ ಮಾತಿಗಿಂತ ಮೌನಕ್ಕೆ ಅಧಿಕ ಬೆಲೆ ಇದೆ ನೋಡ, ಹಾಡುವಂತ ಮಾತ ತೂಗಿ ನೋಡು, ಬೇರೊಂದು ಜೀವಕ್ಕೆ ಬೇಕಾದ ಮಾತಾಡು, ಬೇಸರವೆನಿಸುವ ಮುನ್ನ ಸಾಕು ಮಾಡು ಸರ್ವಜ್ಞ ಎಂಬಂತೆ ನಿಮ್ಮೆಲ್ಲರಿಗೂ ಶರಣಾರ್ಥಿ.